ನಮ್ ಸುದ್ದಿ ಸೆವೆನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಯುನೈಟೆಡ್ ಕೌನ್ಸಿಲ್ ಫಾರ್ ಎಜುಕೇಶನ್ ಅಂಡ್ cultural ಸಂಸ್ಥೆಯಿಂದ ಫನ್ ಔರ್ ಫಂಕಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
मशहूर शायरा हैं और नावल निगार भी होने जा रही हैं। मैं खुशबुओं का सफ़र साथ लेके आई थी, मैं खुशबुओं का सफ़र साथ लेके आई थी, मुझे क्या देती भला मंजिलें बहारों की, मुझे क्या देती भला मंजिलें बहारों की। मैं शब के साथ नई करवटें बदलती हूँ, मैं शब के साथ नई करवटें बदलती हूँ, सुनाई देती है बातें मुझे सितारों की।
ले आए। इसी तरह ये महफिलें सजती रहें। जहाँ तक फ़न और फ़नकार का ताल्लुक़ है, मैं उसकी बात करूँगी। दरअसल जब कोई इस दुनिया से चला जाता है तो हम कहते हैं कि जाने वो कहाँ जाएगा, जाने कहाँ गया होगा। हम ये सोचते ही रहते हैं और ये सोचते हैं कि मिल गया वीज़ा अनोखे शहर का, जाने कैसी होंगी वहाँ की बोलियाँ। वो ये सोचते हैं हम, इसीलिए सोचते हैं कि हम समझते हैं कि फ़नकार कहीं चला गया है। दरअसल फ़न कभी मरता नहीं है, फ़न को कभी मौत नहीं आती है। इसीलिए जब तक फ़न ज़िंदा रहता है, फ़नकार भी ज़िंदा रहता है। इसीलिए हम कभी किसी अदीब को मरहूम नहीं कहते हैं, वो हमेशा ज़िंदा रहने वाली चीज़ है। जैसे फ़न और फ़नकार के लिए का रिश्ता ऐसा ही होता है जैसे माँ और बच्चे का होता है। किसी के लिए कभी उसकी माँ नहीं मरती और किसी माँ के लिए कोई बच्चा नहीं मरता।
ಈ ಫನ್ ಅವ್ರ ಫನ್ಕಾರ್ ಅನ್ನುವಂಥದ್ದು, ಫನ್ ಅಂತ ಹೇಳಿದ್ರೆ ಅದರ ಕಲೆ, ಕೊಡುಗೆ, ಫನ್ಕಾರ್ ಅಂತ ಹೇಳಿದರೆ ಕಲಾವಿದ. ಒಬ್ಬ ಕಲಾವಿದ ಅಥವಾ ಒಬ್ಬ ಕವಿ ಅಥವಾ ಬರಹಗಾರ ಅವನ ಬದುಕು ಕುರಿತು, ಅವನ ಸಾಧನೆಗಳ ಕುರಿತು ಹಾಗೂ ಅವನ ಜೀವನ ಕುರಿತು ಈ ಒಂದು ಕಾರ್ಯಕ್ರಮ ಫನ್ ಆರ್ ಫನ್ಕಾರ್. ಇದಕ್ಕೆ ಆಚರಿಸ್ತಿರೋರವರು ಯುನೈಟೆಡ್ ಕೌನ್ಸಿಲ್ ಫಾರ್ ಎಜುಕೇಷನ್ ಅಂಡ್ ಕಲ್ಚರ್ ಅಂತ. ಇವತ್ತಿನ ಈ ಕಾರ್ಯಕ್ರಮ ನಮ್ಮ ರಾಜ್ಯದ ವರಿಷ್ಠ ಪೊಲೀಸ್ ಅಧಿಕಾರಿ, ಮಾಜಿ I P S ಅಧಿಕಾರಿ, ಅವರ ಹೆಸರು ಖಲೀಲುರ್ ರೆಹಮಾನ್ ಅಂತ, ಅವರ ಕಾವ್ಯನಾಮ ಖಲೀಲ್ ಮಾಮೂನ್. ಇವರು ಸುಮಾರು ನಲವತ್ತು ವರ್ಷಗಳಿಂದ ಹೆಚ್ಚಾಗಿ ಆ ಸಮಯದಲ್ಲಿ ಎಂಟು ಕವನ ಸಂಕಲನಗಳು ಹಾಗೂ ಗದ್ಯ.
ಇಡೀ ವಿಶ್ವದಲ್ಲಿ ಎಲ್ಲೆಲ್ಲೂ ಉರ್ದುವಿನ ಚಾಲನೆ ಇದೆ, ಅಲ್ಲಿ ಖಲೀಲ್ ಮಾಮೂನ್ ಅನ್ನುವಂಥದ್ದು ಒಂದು ಎಲ್ಲರಿಗೆ ಅರ್ಥ ಆಗುವಂಥ, ಎಲ್ಲರೂ ಅರ್ ಎಲ್ಲರೂ ಮೆಚ್ಚುವಂಥ ಒಂದು ಹೆಸರು ಖಲೀಲ್ ಮಾಮೂನ್ ಅಂತ. ಅವರ ಕಾವ್ಯದಲ್ಲಿ ಹೆಚ್ಚಾಗಿ ಜೀವನದ ಕಷ್ಟ ಸುಖಗಳನ್ನು ಹಾಗೂ ನಮ್ಮ ನಮ್ಮ ಮೇಲೆ ದಬ್ಬಾಳಿಕೆ ಯಾವ ಥರ ಆಗ್ತದೆ, ವರಿಷ್ಠರು ಯಾವ ಥರ ಬಡವರ ಮೇಲೆ ಶೋಷಣೆ ಮಾಡ್ತಾರೆ, ಹಾಗೆಯೇ ನಮ್ಮಲ್ಲಿ ಸೂಫಿ ಕಲ್ಚರ್ ಏನಿದೆ ಅದರ ಒಂದು ರೂಪ ಅವರ ಕಾವ್ಯದಲ್ಲಿ ನಾವು ನೋಡ್ತೇವೆ. ಅವರ ಸ್ಮರಣೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಆಚರಣೆ ಮಾಡಿದ್ದಾರೆ. ಅವರ ಜೀವನ ಅವಧಿಯಲ್ಲೇ ಅವರು ಅನೇಕ ಬಾರಿ ನೋಡ್ತಿದ್ದರು. ಅವರು ಆಚರಣೆ ಅವರು ಆಚರಿಸ್ತಿರುವಂಥ, ಅವರು ಆರ್ಗನೈಸ್ ಮಾಡಿರುವಂಥ ಕಾರ್ಯಕ್ರಮಗಳಲ್ಲಿ ಬಹಳ ತೀರಾ ಕಡಿಮೆ ಜನ, ಆಸಕ್ತಿ ಉಳ್ಳ ಜನ ಕಡಿಮೆ ಬರ್ತಾಯಿದ್ರು. ಪದೇ ಪದೇ ನನಗೆ ಅನೇಕ ಬಾರಿ ಅವ್ರು ಹೇಳ್ತಾಯಿದ್ರು, ಏನ್ರಿ ನಾವು ಇಷ್ಟು ಕಷ್ಟಪಟ್ಟು ಈ ಥರ ಒಂದು ಕಾವ್ಯ ಸಂಜೆ ಅಥವಾ ವಿಮರ್ಶೆಯ ಸಂಜೆ ಆಚರಣೆ ಮಾಡಿದರೂ ಕೂಡ ಬಹಳ ಕಡಿಮೆ ಜನ ಬರ್ತಾರಲ್ಲ, ನಮ್ಮ ಜನರಲ್ಲಿ ಏನು ಒಂದು ಸಾಹಿತ್ಯದ ಅಭಿರುಚಿ ತೀರಾ ಕಡಿಮೆ ಆಗೋಗ್ಬಿಟ್ಟಿದೆಯಲ್ಲ ಅಂತ. ಇವತ್ತು ಬಹುಶಃ ಅವರು ಇದ್ದಿದ್ದಿದ್ರೆ ಖುಷಿ ಪಡ್ತಾಯಿದ್ರು. ಅವರ ಸ್ಮರಣೆಯ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಪರಿಚಯ ಇರುವಂಥ ಅನೇಕರು ಯುವಕರಿಗಿರಬಹುದು, ವಯಸ್ಸಾಗಿರುವವರು ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸ್ತಿದ್ದಾರೆ. ನಾನು ಈ ಒಂದು ಸನ್ನಿವೇಶದಲ್ಲಿ ಹೇಳುವಂಥ ಇಷ್ಟ ಇಷ್ಟಪಡುವಂಥ ವಿಷಯ ಏನಂದರೆ, ಜೀವನ ಅವಧಿಯಲ್ಲೇ ಒಬ್ಬ ವ್ಯಕ್ತಿ ಬದುಕಿರುವಾಗಲೇ ಕವಿ ಆಗಿರ್ಬೋದು, ಬರಹಗಾರ ಆಗಿರ್ಬೋದು, ಅವ್ರನ್ನ ಗೌರವಾರ್ಥ ಅವರ ಸಮಕ್ಷಮದಲ್ಲೇ ಅವರಿಗೆ ಗೌರವಿಸುವಂಥ ಒಂದು ಕಾರ್ಯಕ್ರಮ ಮಾಡೋದು ತುಂಬ ಅಂದರೆ ತುಂಬ ಉತ್ತಮ. ಬಟ್ ನಮ್ಮಿಂದ ಅಗಲಿ ಹೋದವರಿಗೆ ನೆನೆಸ್ಕೊಂಡು ನಾವು ಈ ಥರ ಆಚರಣೆ ಮಾಡೋದು ಕೂಡ ತಪ್ಪೇನಿಲ್ಲ. ಬಟ್ ಅವರ ಜೀವನ ಅವಧಿಯಲ್ಲಿ ಅವರಿಗೆ ಗೌರವಿಸಿ ಕಾರ್ಯಕ್ರಮ ನಡೆಸ್ಕೊಳ್ಳುವಂಥದ್ದು ಅದು ಒಳ್ಳೆಯ ಸಂಪ್ರದಾಯ ಅಂತ ನಾನು ಭಾವಿಸ್ತೇನೆ.